ಭಾರತ 2030ರ ವೇಳೆಗೆ 300 ದಶಲಕ್ಷ ಟನ್ ಮತ್ತು 2047ರ ವೇಳೆಗೆ 500 ದಶಲಕ್ಷ ಟನ್ ಉಕ್ಕು ಉತ್ಪಾದನೆ ಸಾಮರ್ಥ್ಯದ ಗುರಿಯನ್ನು ಹೊಂದಿದೆ ಎಂದು ಉಕ್ಕು ಸಚಿವಾಲಯದ ಕಾರ್ಯದರ್ಶಿ ಸಂದೀಪ್ ಪೌಂಡ್ರಿಕ್ ದೆಹಲಿಯಲ್ಲಿಂದು ಹೇಳಿದ್ದಾರೆ. CII ಉಕ್ಕಿನ ಶೃಂಗಸಭೆಯ ಉದ್ಘಾಟನಾ ಅಧಿವೇಶನದಲ್ಲಿ ಅವರು, ಉಕ್ಕು ಉದ್ಯಮ ರಾಷ್ಟ್ರೀಯ ಆರ್ಥಿಕತೆಯ ಬೆನ್ನೆಲುಬು ಮತ್ತು ವಿಕಸಿತ ಭಾರತದ ದೃಷ್ಟಿಕೋನವನ್ನು ಸಾಕಾರಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ ಎಂದರು. ಮೂಲಸೌಕರ್ಯ ಬೆಳವಣಿಗೆ ಮತ್ತು ಹೆಚ್ಚುತ್ತಿರುವ ದೇಶೀಯ ಬೇಡಿಕೆಯಿಂದ ಭಾರತದ ಉಕ್ಕಿನ ಸಾಮರ್ಥ್ಯ ಒಂದು ದಶಕದ ಹಿಂದೆ ಸುಮಾರು 100 ದಶಲಕ್ಷ ಟನ್ಗಳಿಂದ 200 ದಶಲಕ್ಷ ಟನ್ ಉತ್ಪಾದನೆಯ ಹತ್ತಿರದಲ್ಲಿದೆ. ಈ ವರ್ಷದ ಮೊದಲಾರ್ಧದಲ್ಲಿ ಈ ವಲಯವು ಶೇಕಡ 8.5ರಷ್ಟು ಬೆಳವಣಿಗೆ ದಾಖಲಿಸಿದೆ. 2024-25ರಲ್ಲಿ ಬೇಡಿಕೆ 152 ದಶಲಕ್ಷ ಟನ್ ತಲುಪಿತ್ತು ಎಂದು ಹೇಳಿದರು. ಕಡಿಮೆ ಇಂಗಾಲ, ಸ್ಪರ್ಧಾತ್ಮಕ ಉಕ್ಕಿನ ಪರಿಸರ ವ್ಯವಸ್ಥೆಯನ್ನು ಚಾಲನೆ ಮಾಡಲು ಸುಸ್ಥಿರ ಉಕ್ಕಿನ ರಾಷ್ಟ್ರೀಯ ಮಿಷನ್ ಅಡಿಯಲ್ಲಿ ಹಸಿರು ಮತ್ತು ಹೈಡ್ರೋಜನ್ ಆಧಾರಿತ ಉಕ್ಕಿನ ತಂತ್ರಜ್ಞಾನಗಳನ್ನು ಸರ್ಕಾರ ಸಕ್ರಿಯವಾಗಿ ಉತ್ತೇಜಿಸುತ್ತಿದೆ ಎಂದು ಮಾಹಿತಿ ನೀಡಿದರು.